ಯುವಕರ ಸ್ಫೂರ್ತಿ ಮಹಾನಾಯಕ ಡಾಕ್ಟರ್ ಮರಸೂರು ಕೃಷ್ಣಪ್ಪ. ಆನೇಕಲ್ ತಾಲೂಕಿನ ಡಾಕ್ಟರ್ ಮರಸೂರು ಕೃಷ್ಣಪ್ಪನವರು ಸಮಾನತೆಗಾಗಿ ಸಿಂಹಗರ್ಜನೆ ಹೋರಾಟ. ಕಷ್ಟಪಟ್ಟರೆ ಸುಖ, ಮನಸ್ಸು ಇದ್ದರೆ ಗುರಿ ಸಾಧನೆ, ಶ್ರಮವಹಿಸಿದರೆ ಯಶಸ್ಸು ಕಷ್ಟಗಳು ಮನುಷ್ಯನನ್ನು ಸಾಧನೆಗೆ ಕರೆದೊಯ್ಯುತ್ತವೆ. ಗುರಿ ಆತನ ಸಾಧನೆಗೆ ಪ್ರೇರಣೆಯಾಗುತ್ತದೆ. ಶ್ರಮ ಸಮಾಜದಲ್ಲಿ ಒಳ್ಳೆಯ ಹೆಸರು ತಂದುಕೊಡುತ್ತದೆ. ಇಷ್ಟೆಲ್ಲ ನಾವು ಏಕೆ ಹೇಳುತ್ತಿದ್ದೇವೆ ಎಂದರೆ ಇನ್ನೊಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಳ್ಳುವ ಉದ್ದೇಶದಿಂದ. ಆತ ಬೇರೆ ಯಾರೂ ಅಲ್ಲ, ಅವರೇ ಆನೇಕಲ್ ತಾಲೂಕು ಮರಸೂರು ಗ್ರಾಮದ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಮರಸೂರು ಕೃಷ್ಣಪ್ಪ. ದಲಿತ ಕುಟುಂಬದಲ್ಲಿ ಜನಿಸಿದ ಕೃಷ್ಣಪ್ಪನವರು ಅನೇಕ ಕಷ್ಟಗಳನ್ನು ಕಂಡವರು. ಆದರೆ ಆ ಕಷ್ಟಗಳನ್ನು ನಿಭಾಯಿಸುತ್ತಾ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂದು ಗುರಿ ಇಟ್ಟುಕೊಂಡು ಹಂತ ಹಂತವಾಗಿ ಮೇಲೆ ಬಂದವರು. ಇವತ್ತು ಕಪ್ಪು ಮೋಡದಲ್ಲಿ ಬೆಳ್ಳಿ ಚುಕ್ಕಿಯಂತೆ ರಾರಾಜಿಸುತ್ತಿದ್ದಾರೆ ಅವರು. ಕಾಲೇಜು ವಿದ್ಯಾಭ್ಯಾಸವನ್ನು ಆನೇಕಲ್ ಹಾಸ್ಟೆಲ್ನಲ್ಲಿ ನಿರ್ವಹಿಸಿದ ಕೃಷ್ಣಪ್ಪನವರು ಬಾಲ್ಯದಿಂದಲೇ ಸಮಾಜದಲ್ಲಿ ಒಳಗಾದವರಿಗೆ ನ್ಯಾಯ ಒದಗಿಸಬೇಕು ಎನ್ನುವ ಮನಸ್ಸು ಹೊಂದಿದವರು. ಮುಂದೆ ಸಮಾಜದಲ್ಲಿ ಸಮಾನತೆಗಾಗಿ ಕಾಲೇಜು ದಿನಗಳಲ್ಲಿ ಪ್ರತಿಭಟನೆಯನ್ನು ಮಾಡುತ್ತಾ ಬಂದವರು. ರಾಜಕೀಯವಾಗಿ ವಿವಿಧ ಪಕ್ಷಗಳಲ್ಲಿ ಗುರುತಿಸಿಕೊಂಡರಾದರೂ ಅಲ್ಲಿ ತಮ್ಮವರಿಗೆ ಸರಿಯಾದ ಅವಕಾಶಗಳನ್ನು ಇಲ್ಲ ಎನ್ನುವುದನ್ನು ಮನಗೊಂಡು ಅಲ್ಲಿಂದ ಹೊರಬಂದು ದಲಿತ ಸಂಘಟನೆಗಳಲ್ಲಿ ಗುರುತಿಸಿಕೊಂಡವರು. ಡಿಜೆ ಸಾಗರ್ ನಾಯಕತ್ವದ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಲ್ಲಿ ಗುರುತಿಸಿಕೊಳ್ಳುವುದರೊಂದಿಗೆ ಸಂಘಟನೆಯ ರಾಜ್ಯದ ಎಲ್ಲ ಮುಖಂಡರು ಇವರಿಗೆ ಚಿರಪರಿಚಯರಾದರು. ಮುಂದಿನ ದಿನಗಳಲ್ಲಿ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘವನ್ನು ಮರಸೂರಿನಲ್ಲಿ ಹುಟ್ಟುಹಾಕಿ ಅದರ ರಾಜ್ಯಾಧ್ಯಕ್ಷರಾಗಿ ದಲಿತರಿಗೆ ಹಕ್ಕುಪತ್ರ ಕೊಡಿಸುವುದು, ಅನ್ಯಾಯಕ್ಕೆ ಒಳಗಾದವರಿಗೆ ಸಹಾಯ ಮಾಡುತ್ತಾ ಬಂದರು. ಯಾರಾದರೂ ಒಳ್ಳೆಯದು ಮಾಡುವಾಗ ಅನೇಕ ನೂರೆಂಟು ವಿಘ್ನ ಅನ್ನುವ ರೀತಿ ಕೃಷ್ಣಪ್ಪ ಅವರ ಏಳಿಗೆ ಸಹಿಸದೆ ಮರಸೂರು ಗ್ರಾಮದಲ್ಲಿ ಅಂಬೇಡ್ಕರ್ ಸಂಘದ ವಿಷಯಕ್ಕೆ ಸಣ್ಣ ಗಲಭೆ ಆಯಿತು. ಆದರೆ ಅದನ್ನೆಲ್ಲವನ್ನೂ ಸಹ ನುಂಗಿಕೊಂಡು ನಿಂಗಿಕೊಂಡು ಕಾನೂನು ಕಟಲೆಗಳನ್ನು ಅರಿತುಕೊಂಡು ಬುದ್ಧ ಬಸವ ಅಂಬೇಡ್ಕರ್ ತತ್ವ ಅಳವಡಿಸಿಕೊಂಡು ಲ್ಯಾಂಡ್ ಬಿಸ್ನೆಸ್ಸಲ್ಲಿ ತೊಡಗಿಸಿಕೊಂಡು ಅಲ್ಲಿ ಬರುವಂತಹ ಆದಾಯದಲ್ಲಿ ಒಂದಿಷ್ಟು ಸಹಾಯ ಮಾಡುತ್ತಾ ಸಮಾಜಕ್ಕೆ ತಮ್ಮನ್ನು ತಾವು ಸಂಪೂರ್ಣ ಸಮರ್ಪಿಸಿಕೊಂಡರು. ರಾಜಕೀಯ ಪಕ್ಷಗಳು ಯಾವುದೇ ಬರಬಹುದು, ಆದರೆ ಸಮಾಜದಲ್ಲಿ ದೀನ ದಲಿತರು ಶೋಷಣೆಗೆ ಒಳಗಾದವರಿಗೆ ನ್ಯಾಯ ಒದಗಿಸುವ, ಅವರಿಗೆ ಸಿಗಬೇಕಾದಂತಹ ಹಕ್ಕುಗಳನ್ನು ಕೊಡಿಸುವ, ಸಮಾನತೆಗಾಗಿ ಹೋರಾಟ ಮಾಡುವ ಕಿಚ್ಚನ್ನು ಮೈಗೂಡಿಸಿಕೊಂಡರು. ಸಮಾಜದಲ್ಲಿ ಹೋರಾಟದ ಮೂಲಕ ಸಾಗಬೇಕೆಂದು ಅಂಬೇಡ್ಕರ್ ರವರ ತತ್ವಗಳನ್ನು ಅಳವಡಿಸಿಕೊಂಡರು. ಹೋರಾಟಕ್ಕೆ ಇಳಿದ ಕೃಷ್ಣಪ್ಪನವರು ಅಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಲಾರ ಜಿಲ್ಲೆಯ ಅನೇಕ ಪ್ರತಿಭಟನೆಗಳನ್ನು ಮಾಡಿಸುವ ಮೂಲಕ ಅವಲ್ಲಿ ಏರಿಗೆ ಧ್ವನಿಯಾಗಿ ಯುವಕರಿಗೆ ಸ್ಫೂರ್ತಿಯಾಗಿ ಕಂಗೊಳಿಸುತ್ತಿದ್ದಾರೆ.
ಅಪಾರ ದೈವಭಕ್ತರಾದ ಪವಾಡ ಪುರುಷರಾದ ಇವರು ಮಾಂತ್ರಿಕರೇನಲ್ಲ. ಇವರ ಸೇವೆ ಅನನ್ಯವಾದದ್ದು. ವೃದ್ಧಾಶ್ರಮಗಳಿಗೆ ತಮ್ಮ ಕೈಲಾದ ನೆರವು ನೀಡಿದ್ದಾರೆ. ಶಾಲಾ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ. ಅಬಲೆಯರಿಗೆ, ಅಸಹಾಯಕರಿಗೆ ಸಹ ಸಹಾಯ ಮಾಡಿದ್ದಾರೆ. ಶವ ಸಂಸ್ಕಾರಕ್ಕೆ ಸಹಾಯ ಮಾಡಿದ್ದಾರೆ. ಮದುವೆ, ನಾಡ ಹಬ್ಬಗಳಿಗೆ ಸಹಾಯ ಮಾಡಿದ್ದಾರೆ. ಕುಲದೇವತೆ ಯಲ್ಲಮ್ಮ ಮೂರ್ತಿಗಳನ್ನು ಹಲವು ಗ್ರಾಮಗಳಿಗೆ ಕೊಡಿಸಿದ್ದಾರೆ. ಮಂಗಳಮುಖಿಯರ ನಕ್ಷತ್ರ ಆಶ್ರಮಕ್ಕೆ ಸಹಾಯ ಮಾಡಿದ್ದಾರೆ. ತಾಲೂಕಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವ ಯುವಕರಿಗೆ ಅಂಬೇಡ್ಕರ್ ಪುತ್ಥಳಿಯನ್ನು ಕೊಡಿಸಿದ್ದಾರೆ. ಹೀಗೆ ಕೃಷ್ಣಪ್ಪನವರು ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರಿಗೆ ಹತ್ತು ಹಲವು ಪ್ರಶಸ್ತಿ ಸುರಿಮಳೆಗಳು ಬಂದಿದೆ. ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ತಾಲೂಕಿನಲ್ಲಿ ಅನೇಕ ಸಮಾಜಪರ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿರುವ ಮರಸೂರು ಕೃಷ್ಣಪ್ಪನವರು ಒಬ್ಬ ಛಲಗಾರ ಎಂದರೆ ತಪ್ಪಾಗಲಾರದು. ಯಾವುದೇ ವಿಚಾರ ಬಂದಾಗ, ಅನ್ಯಾಯಕ್ಕೆ ಒಳಗಾದಾಗ, ನ್ಯಾಯಕ್ಕಾಗಿ ಎಂತಹ ಬಲಿಷ್ಠ ರಾಜಕೀಯ ಇದ್ದರೂ ಪ್ರತಿಭಟನೆ ಮಾಡುವುದರಲ್ಲಿ, ಧರಣಿ ಮಾಡುವುದರಲ್ಲಿ ನಂಬರ್ 1 ಅಂತಾರ ತಾಲೂಕಿನ ಜನ. ಮರಸೂರು ಕೃಷ್ಣಪ್ಪನವರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಅವಕಾಶಗಳಿದ್ದರೆ ಮುಂದಿನ ದಿನಗಳಲ್ಲಿ ಆನೇಕಲ್ ಮೀಸಲು ಕ್ಷೇತ್ರದ ಶಾಸಕರಾಗಿಯೂ ಹೊರಹೊಮ್ಮಲಿ ಎಂಬುದು ಎಲ್ಲರ ಆಶಯ.